ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಬೆಳಗ್ಗೆ ಎಲ್ಲ ಜಳಕ ಅದು ಪೂಜೆ ಆಯಿತು. ಈಗಿನ ಎಂಟು ಎಂಟು ಗಂಟೆ ಆಗೈತಿ. ರೊಟ್ಟಿ ಮಾಡಾಕತ್ತೀನಿ, ರೊಟ್ಟಿ ಉದ್ರಬೇಳೆ ಪಲ್ಯ ಮಾಡ್ಯಾನ. ಈಗ ಹೋಗೋರಿಗೆಲ್ಲ ಬುತ್ತಿ ಕಟ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ಬೇಗ ಎದ್ರೆ ಬೇಗ ಕೆಲಸ ಆಗುತ್ತೆ. ಬನ್ರಿ, ಇವತ್ತಿನ ಲಾಗ್ ಹೇಗೈತೆ ಅಂತ ನೋಡ್ತೀನಿ. ಅಂಗಡಿ ಯಾಕೆ ಹೋಗಂಗಿಲ್ಲ ನೀನು?
ಅಲ್ಲಿ ಊಟ ಮಾಡ್ಸೋದು ಮಕ್ಕಳನ್ನು ಮನೆ.
ಅದಕ್ಕೆ?
ಅದಕ್ಕೆ ಒಮ್ಮೆ.
ಅದಕ್ಕೆ ಕಾಲ್ಮೆಂಟ್ಗೆ ಹೋಗಿ ಕಾಲ್ಮೆಂಟ್ಗೆ ಹೋಗಕ್ಕೆ ವಯಸ್ಸಾಗೈತೆ ನಿಂಗೆ? ಎಷ್ಟಾಗ್ಯಾವ ವಯಸ್ಸು ನಿಂಗೆ?
ಐದು.
ಐದು ವರ್ಷದವನು.
ಹಾ.
ಒಬ್ಬರಿಗೆ ಅಂಗನವಾಡಿ ಹೋಗ್ಬೇಕು ಫಸ್ಟ್.
ಅಲ್ಲ.
ಯಾಕೆ?
ಅಲ್ಲ.
ಅಕ್ಕೆ ಪ್ರೀತಿ ಬಡಬಡಕ್ಕೆ
ಹ್ಮ್.
ನೋಡ್ರಿ, ಈಗ ರೆಡಿ ಆಗ್ಯಾನ, ಶಾಲೆಗೆ ಹೊಂಟಾನ ಇವತ್ತು. ಸುಮ್ಕ ಹೊಂಟಾನ. ನಿನ್ನೆ ಆಟ ಮಾಡಾಕ್ತಿದ್ದ. ಎದ್ದು ನಿಂತ್ಕೋ ಅಪ್ಪಾಜಿ, ಎದ್ದು ನಿಂತ್ಕೋ.
ಹ್ಮ್.
ನೋಡ್ರಿ ಬಂಧುಗಳೇ, ಮನೇನ ಕೆಲಸ ಎಲ್ಲ ಇವತ್ತು ಸ್ವಲ್ಪ ಲೇಟನ ಆಯಿತು. ಎಲ್ಲ ಕೆಲಸ ಮುಗಿಸಿ ಬರೋದ್ರಾಗ, ದನಕ್ಕೆ ಬರೋದ್ರಾಗ ಒಂದು ಗಂಟೆ ಆಗೈತಿ. ಅದಕ್ಕೆ ಈಗ ಸಗಣಿ ಕುಡಿಸ್, ಸಗಣಿ ಹೊಡಿಲಾರ್ದಂತ ದನಕ್ಕೆ ನೀರು ಕುಡ್ಸೀನಿ ರೀ. ನೀರು ಕುಡಿಸಿ ಮೇವು ಹಾಕೀನಿ, ಮೇವು ಚೆನ್ನಾಗತ್ತವು. ಇನ್ನು ಮೇಲಿದ್ದ ಕಸ ಹೊಡ್ಕೊಂಡು ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೋಬೇಕು. ಬರ್ರಿ ನೋಡೋಣ ಏನೇನು ಕೆಲಸ ಐತಿ ಅಂತಂದೇಳಿ. ನೋಡ್ರಿ, ನಮ್ಮ ಅಕ್ಕ ಸಂಡಿಗೆ ಇಟ್ಟಾಳ, ನಾನು ಹಾಕ್ಬೇಕು. ಅದಕ್ಕೆ ನಾವು ಊರಿಗೆ ಹೊಂಟಾಳ ಅಂತ ನಾಳೆ ಶೇಂಗಾ ಹೋಳ್ಗೆ ಮಾಡ್ಕೊಂಡು ಶೇಂಗಾ ವಡೆ ಆಗತ್ತಾ. ಯಾವಾಗ ಹೋಕ್ಕಿದ್ದಿ?
ನಾಳೆ ನಾಳೆ ಎರಡು ಬಸ್ಸಿಗೆ.
ಹೌದಾ? ರಾತ್ರಿ ಮಾಡೋಣಂತ ಹೊಡೆ ರೊಟ್ಟಿ ಮಾಡಿ ಬಾ. ನಮ್ಮ ಪ್ರೀತಿ ಶಾಲೆದ್ದು ಬಂದು ನೋಡ್ರಿ, ಬಿಚ್ಚನ ಡ್ರೆಸ್ ಬಿಚ್ತಾನೆ. ಇಷ್ಟು ಹೋಮ್ವರ್ಕ್ ಬರ್ತಿದ್ದೆ, ತೋರಿಸಿದ್ಯಾ?
ಹ್ಮ್. ಹ್ಮ್.
ಹ್ಞೂ, ಏನಂದ್ರೆ
ಹ್ಮ್.
ಏನಂದ್ರೆ ಸೈ ಅಂದ್ರೆ?
ಸೈ ಅಂದ್ರು.
ನೋಡ್ರಿ, ಈ ಸಾಯಂಕಾಲ ಆಗೈತಿ, ಎಲ್ಲ ಟೀ ಕುಡಿಯಾಗೈತಿ ನೋಡಿ. ಇಲ್ಲಿ ಅವ ದೊಡ್ಡ ತಮ್ಮ, ಇಲ್ಲಿ ವಿಡಿಯೋ ಮಾಡಾಕ ಸಣ್ಣ ತಮ್ಮ, ಇದು ನನ್ನ ಮಗ ಪ್ರೀತು ಅಂತ. ಎಲ್ಲರೂ ಸಾಯಂಕಾಲ ಟೀ ಕುಡಿಯಾಗತ್ತಿ. ಬಾಯ್ ಪಜ್ಜಿ, ಬಾಯ್. ಇದು ನನ್ನ ದೊಡ್ಡ ಮಗ ರೀ ಇದು. ಕುತ್ಗ್ಯಾಗ.
ಎಲ್ಲಾದ್ರು ನೋಡ್ರಿ ಹೋಗಿ ಎಲ್ಲಿ ಒಂದು ಚಲೋ ಹಾಸ್ಟೆಲ್ ಇದ್ದು ನೋಡ್ರಿ, ಅವನ್ನ ಹಾಸ್ಟೆಲ್ ಇಡ್ಬೇಕಂತ ಮಾಡೀವಿ.
ಟೀ ಕುಡಿಯಪ್ಪ. ನೋಡ್ರಿ, ಈಗ ರಾತ್ರಿ ಒಂಬತ್ತುವರೆ ಆಗೈತಿ. ಅನ್ನ ನುಗ್ಗಿಕಾಯಿ ಸಾರು ಮಾಡುತ್ತೆ, ಉಣ್ಣಾಕತ್ತಾರೆ ತಂದೆ ಮಗನ. ಹೆಂಗೈತಿ ಸಾರು?
ಸೂಪರ್.
ಗಾಣಿ.
ನೋಡ್ರಿ, ನನ್ನ ದಿನಚರಿ ಹೀಗಿದೆ. ಏನಿದ್ರು ತ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಶುಭರಾತ್ರಿ. ಮುಂದಿನ ಲಾಗಿನಲ್ಲಿ ಸಿಗೋಣ.